Nimbenadu ನ್ಯೂಸ್ಗೆ ಆತ್ಮೀಯ ಸ್ವಾಗತ. ಗಿಡ ಮರಗಳು ಕಡಿದರೆ ನಮ್ಮನ್ನೇ ನಾವು ತೊಂದರೆಯಲ್ಲಿ ಸಿಲುಕಿಸಿಕೊಳ್ಳುವ ವಾತಾವರಣ ಸೃಷ್ಟಿಸಿಕೊಂಡಂತೆ. ಭವಿಷ್ಯಕ್ಕಾಗಿ ಕಳಕಳಿಯಿಂದ ಪರಿಸರ ಸಂರಕ್ಷಣೆ ಮಾಡಬೇಕು. ಜೀವ ಸಂಕುಲಗಳ ಬದುಕಿಗೆ ನಿಸರ್ಗ ಸಹಾಯ ಮಾಡುತ್ತದೆ. ಒಬ್ಬರ ಅಭಿಮಾನಿಯಾಗುವುದಕ್ಕಿಂತ ಪರಿಸರ ಅಭಿಮಾನಿಯಾಗಬೇಕು, ಪರಿಸರ ಪ್ರೇಮಿಯಾಗಬೇಕೆಂದು ಶಾಸಕ ಯಶವಂತ ರಾಯಗೌಡ ಪಾಟೀಲ್ ಹೇಳಿದರು. ಅವರು ಶ್ರೀ ಯಶವಂತ ರಾಯಗೌಡ ಪಾಟೀಲ್ ಫೌಂಡೇಶನ್ ಪಡನೂರ್, ಸಾಮಾಜಿಕ ಮತ್ತು ಪ್ರಾದೇಶಿಕ ಅರಣ್ಯ ಇಲಾಖೆ ಇವರ ಸಹಯೋಗದಲ್ಲಿ ವಿಶ್ವ ಪರಿಸರ ದಿನಾಚರಣೆ ಪ್ರಯುಕ್ತ ಉಸಿರಿಗಾಗಿ ಹಸಿರು ಅಭಿಯಾನ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡುತ್ತಿದ್ದರು. ಮುಂದಿನ ಪೀಳಿಗೆಗಾಗಿ ಆರೋಗ್ಯಯುತ ವಾತಾವರಣ ಕೊಂಡೊಯ್ಯಬೇಕಾದರೆ ಪರಿಸರ ಸಂರಕ್ಷಣೆ ಮಾಡುವುದು ನಮ್ಮೆಲ್ಲರ ಕರ್ತವ್ಯವಾಗಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಎಸಿ ಅನುರಾಧ ವಸ್ತ್ರದ್, ಸಾನ್ನಿಧ್ಯ ವಹಿಸಿದ್ದ ಗುರುದೇವಾಶ್ರಮದ ಅಮೃತಾನಂದ ಮಹಾಸ್ವಾಮೀಜಿ ಮಾತನಾಡಿದ್ರು. ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರಾದ ಎನ್ಡಿ ಪಾಟೀಲ್, ಎಸ್ಎಚ್ ವಾಸನ್ ಮಾತನಾಡಿದ್ರು. ಉಪ ಅರಣ್ಯ ಸಂರಕ್ಷಣಾಧಿಕಾರಿ ವನಿತಾ ಆರ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ವಿಶ್ವ ಪರಿಸರ ದಿನಾಚರಣೆಯಲ್ಲಿ ಯಶವಂತ ರಾಯಗೌಡ ವಿ ಪಾಟೀಲ್ ಫೌಂಡೇಶನ್ ಅಧ್ಯಕ್ಷ ಕುಮಾರ್ ವಿಠಲ್ಗೌಡ ಪಾಟೀಲ್ ಅಧ್ಯಕ್ಷತೆ ವಹಿಸಿ ಫೌಂಡೇಶನ್ ಹಮ್ಮಿಕೊಂಡಿದ್ದ ಅನೇಕ ಗಿಡ ಮರಗಳನ್ನು ನೆಟ್ಟು ಗಣ್ಯ ಮಾನ್ಯರ ಜೊತೆಗೂಡಿ ಪೂಜಿಸಿದ್ರು. ಇದೇ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯಿತಿ ಉಪ ಕಾರ್ಯದರ್ಶಿ ವಿಜಯಕುಮಾರ್ ಆಜೂರ್, ಡಿವೈಎಸ್ಪಿ ಜಗದೀಶ್, ತಹಶೀಲ್ದಾರ್ ಬಿಎಸ್ ಕಡಕ್ಬಾವಿ, ಚಡಚಣ ತಹಶೀಲ್ದಾರ್ ಎಸ್ಬಿ ಇಂಗಳೆ, ತಾಲೂಕು ಪಂಚಾಯತ್ ಇಒ ನಂದೀಪ್ ರಾಠೋಡ್, ಚಡಚಣ ಇಒ ಸಂಜಯ್ ಖಡ್ಗೇಕರ್, ಕ್ಷೇತ್ರ ಸಮನ್ವಯ ಅಧಿಕಾರಿ ಎಸ್ಆರ್ ನಡುಗಡ್ಡಿ, ಕೃಷಿ ಇಲಾಖೆಯ ಸಹಾಯಕ ನಿರ್ದೇಶಕ ಮಹಾದೇವಪ್ಪ ಟೆಕ್ ಮಹಾದೇವಪ್ಪ ಏವೂರ್, ತೋಟಗಾರಿಕೆ ಇಲಾಖೆ ಎಚ್ಎಸ್ ಪಾಟೀಲ್ ಸೇರಿದಂತೆ ಸಾಮಾಜಿಕ ಅರಣ್ಯ ಹಾಗೂ ಪ್ರಾದೇಶಿಕ ಅರಣ್ಯ ಇಲಾಖೆಯ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ವರ್ಗ ಸೇರಿದಂತೆ ಅನೇಕ ಮುಖಂಡರು, ಜನಪ್ರತಿನಿಧಿಗಳು ಉಪಸ್ಥಿತರಿದ್ದರು.
ಅದನ್ನು ರಕ್ಷಿಸುವುದು ಅದು ಧರ್ಮ. ಇದು ನಡೆದಾಡುವ ದೇವರು ಪರಮಪೂಜ್ಯ ಸಿದ್ದೇಶ್ವರ ಮಹಾಸ್ವಾಮೀಜಿಗಳ ಅವರು ಪಾಲಿಸಿದ ಧರ್ಮ. ಹೀಗಾಗಿ ಪರಮಪೂಜ್ಯರ ಆಶಯದಂತೆ.
ನಾವು ಪರಿಸರವನ್ನ ಗೌರವಿಸಬೇಕಾಗ್ತದೆ, ರಕ್ಷಣೆಯನ್ನ ಮಾಡಬೇಕಾಗ್ತದೆ. ಇಲ್ಲಾಂದ್ರೆ ವಿಶ್ವಕ್ಕೆ ಭವಿಷ್ಯ ಇಲ್ಲ. ಆಸ್ಟ್ರೇಲಿಯಾದಂತಹ ರಾಷ್ಟ್ರಗಳು ನಿಸರ್ಗ ಅವರಿಗೆ ವಿಶೇಷವಾದಂತಹ ಪರಿಸರವನ್ನು ಕೊಟ್ಟಿದೆ. ಪ್ರಪಂಚದ ಅನೇಕ ರಾಷ್ಟ್ರಗಳು ನಾವು ಸೂಕ್ಷ್ಮವಾಗಿ ಗಮನಿಸಿದೀವಿ ಅಂದ್ರೆ ಪರಿಸರ ಬಹಳ ನಿರ್ವಿಘ್ನವಾಗಿ ಅವರಿಗೆ ಸಹಾಯವನ್ನ ಮಾಡ್ತಾ ಇದೆ. ಆದ್ರೆ ಭಾರತ ಬಹಳ ವಿಭಿನ್ನವಾದಂತಹ ಬದುಕು. ಈ ಫೆಡರಲ್ ವ್ಯವಸ್ಥೆಯಲ್ಲಿ ರಾಜ್ಯಗಳ ಭಾಷೆಗಳ ಮೇಲೆ ಏನೋ ವಿಂಗಡಣೆಗಳಾಗಿವೆ, ಇಲ್ಲಿಯೂ ಸಹಿತ ಅನೇಕ ಬದಲಾವಣೆಗಳನ್ನ ಕಾಣ್ತೀವಿ ನಾವು. ಬೇರೆ ರೀತಿಯಿಂದ ಈ ಪರಿಸರವನ್ನ ಕಾಣ್ತೀವಿ ನಾವು. ಮಾತಾಡ್ತಕ್ಕಂಥ ಸಂದರ್ಭ ಹೇಳಿದೆ, ಈ ದೇಶ, ಪ್ರಪಂಚ ಮತ್ತು ನಾಡುಗಳನ್ನ ಯಾವ ರೀತಿ ನಾವು ರಕ್ಷಣೆಯನ್ನು ಮಾಡ್ತೀವಿ ಅಂತ. ಅದರಲ್ಲಿ ವಿಶೇಷವಾಗಿ ಕರ್ನಾಟಕ ಅರಣ್ಯ ಇಲಾಖೆ ಇವತ್ತಿನ ಈ ಕಾರ್ಯಕ್ರಮದ ಆಯೋಜಕರಿದ್ದಾರೆ. ಅವರು ಬಹಳ ನಿರಂತರವಾಗಿ ಇದರ ಬಗ್ಗೆ ಜಾಗೃತಿಯನ್ನು ಮಾಡ್ತಾ ಇದ್ದಾರೆ, ಅವ್ರದೇ ಆದಂತ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ನಾವು ನೋಡ್ತಿರ್ತೀವಿ ಪರಿಸರದ ಬಗ್ಗೆ ಅನೇಕ ವಿಚಾರಗಳ ಬೇರೆ ಬೇರೆ ಸಂದರ್ಭದಲ್ಲಿ. ಆದ್ರೆ ಪರಿಸರವನ್ನ ನಾಶ ಮಾಡ್ತಕ್ಕಂಥ ಪ್ರವೃತ್ತಿ ಜನಸಾಮಾನ್ಯರಲ್ಲಿ ನಿಜವಾಗಿಯೂ ಪ್ರತಿನಿತ್ಯ ನಡೀತದೆ. ನಾನು ಮೊನ್ನೆ ಒಂದು ರಿವ್ಯೂ ಮೀಟಿಂಗ್ ಕೇಳಿದೆ, ಕಟ್ಟಿಗೆ ಕೊಯ್ಯು ಮಷೀನ್ಗಳು ಎಟ್ಟದಾವ ಅಂತೇಳಿ. ಇಪ್ಪತ್ತೆರಡು ಮಷೀನ್ಗಳದಾವ. ಆ ಮಷೀನ್ಗಳಲ್ಲಿ ಪ್ರತಿನಿತ್ಯ ನಾವು ಗಿಡಗಳನ್ನ ಯಾವ ರೀತಿ ಕುಡಿತೀವಿ ಅನ್ನೋದು ಕೇಳಿದ್ರೆ, ಪ್ರತಿನಿತ್ಯ ನಮ್ಮನ್ನ ನಾವು ಕಡ್ಕೋತಾ ಇದ್ದೀವಿ, ಗಿಡಗಳನ್ನ ನಾವು ಕಡಿತಾ ಇಲ್ಲ. ಈ ಗಿಡ ಕಡಿದೀವಿ ಅಂದ್ರೆ ಅದು ನಮ್ಮನ್ನ ನಾವು ಒಂದ್ ರೀತಿಯಿಂದ ಅನಾಹುತಕ್ಕೊಳಗಾಗ್ತೀವಿ ಅಂತಕ್ಕಂಥ ಭಾವನೆ ನಮ್ಮಲ್ಲಿ ಮೂಡ್ದಾಕ್ರೆ ಮಾತ್ರ ಗಿಡಗಳನ್ನು ಕಡ್ಲಿಕ್ಕೆ ಸಾಧ್ಯ ಇದೆ. ಯಾವ ರೀತಿ ಅವರು ತಮ್ಮ ಕಲಾವಿದರು ತಮ್ಮ ಮಾತುಗಳಲ್ಲಿ ಹೇಳಿದ್ರು, ಅದು ಪ್ರತಿನಿತ್ಯ ನಾವು ರಕ್ಷಣೆಯನ್ನ ಮಾಡಬೇಕಾಗ್ತದೆ. ನಾನು ವಿಶೇಷವಾಗಿ ಈ ಕಾರ್ಯವನ್ನ ಸಿದ್ದೇಶ್ವರ ಮಹಾಸ್ವಾಮಿಗಳ ಅಂತರಾಳದಿಂದ ಅವರು ಈ ನಿಸರ್ಗವನ್ನ, ಕೃಷಿಯನ್ನ, ನೀರನ್ನ, ಭೂಮಿಯನ್ನ, ಅದು ವಿಶೇಷವಾಗಿ ಕೃಷಿ ವಲಯವನ್ನ ಮತ್ತು ರೈತ ವರ್ಗವನ್ನ ತಮ್ಮ ವಿಶೇಷವಾದಂತ ಭಾವನೆಯಿಂದ ಅವ್ರನ್ನ ಗೌರವಿಸ್ತಾ ಇದ್ರು. ಅದ್ರ ಬಗ್ಗೆ ಅವ್ರಿಗೆ ಇರ್ತಕ್ಕಂಥ ಕಳಕಳಿ ಇತ್ತು. ಇಲ್ಲಿ ಕಾರ್ಯಕ್ರಮ ಮಾಡ್ತಕ್ಕಂಥ ಉದ್ದೇಶ ಇವರೇನೋ ಹಮ್ಮಿಕೊಂಡಿದ್ದಾರೆ. ನಿಜಕ್ಕೂ ಸಿದ್ದೇಶ್ವರ ಮಹಾಸ್ವಾಮಿಗಳು ಅವರ ಇಲ್ಲಿ ನಡೆದಾಡಿರುವ ಈ ಪ್ರದೇಶದಲ್ಲಿ ನಾನು ಒಂದ್ ದಿವಸ ಅವ್ರ ಜೊತೆಗೆ ಅನೇಕ ಜನ ನನ್ನ ಆತ್ಮೀಯರು ಇದ್ರು. ಅಮೃತಾನಂದ ಮಹಾಸ್ವಾಮಿಗಳ ಅವರು ನಮ್ಮೆಲ್ಲರ ಜೊತೆಗಿದ್ರು. ಅವತ್ತ ಇಲ್ಲಿ ಇಡೀ ತಿರುಗಾಡ್ಕೋತ ಒಬ್ಬ ತಾಯಿ ಒಂದು ಆಕಳ ಮತ್ತು ದನಕರುಗಳನ್ನು ಮೇಯಿಸ್ತಾ ಇದ್ರು. ಆ ತಾಯಿಯಲ್ಲಿ ಗಾಡಿ ನಿಲ್ಲಿಸಿ ಕೇಳಿದ್ರು, ಇದು ನಿಮ್ಮ ಉಪಜೀವನಕ್ಕೆ ಯಾವ ರೀತಿ ಸಹಾಯ ಆಗ್ತತೆ? ಒಬ್ಬ ರೈತ ಟೊಮ್ಯಾಟೊ ಬೆಳೆದಿದ್ದಲ್ಲಿ ಆ ಟೊಮ್ಯಾಟೊ ಬೆಳೆಗಾರನ ಬದುಕಿನ ಬಗ್ಗೆ ಕೇಳಿದ್ರು, ಇದಕ್ಕೆ ಎಷ್ಟು ವೆಚ್ಚ ಆಯ್ತು, ನಿನಗೆ ಇದರಿಂದ ಏನು ಆಧಾರ ಆಗ್ತದ ಅಂತೇಳಿ. ಅವರು ಈ ಪರಿಸರವನ್ನ, ರೈತ ವರ್ಗವನ್ನ, ಅದು ವಿಶೇಷವಾಗಿ ಹೈನುಗಾರಿಕೆ ಮಾಡ್ತಕ್ಕಂಥ ಒಬ್ಬ ತಾಯಿಯನ್ನ ಸಂದರ್ಶನ ಮಾಡ್ತಕ್ಕಂಥ ವಿಚಾರಗಳನ್ನ ವಿನಿಮಯ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅವರಲ್ಲಿರ್ತಕ್ಕಂಥ ಭಾವನೆಗಳನ್ನ ನಾನು ನೋಡಿದೆ. ಸಿದ್ದೇಶ್ವರ ಮಹಾಸ್ವಾಮಿಗಳು ಇರ್ತಕ್ಕಂಥ ಆ ಕಳಕಳಿಯನ್ನ ನಾವು ನಿಜಕ್ಕೂ ಶ್ಲಾಘಿಸಬೇಕಾಗ್ತದೆ. ಸಿದ್ದೇಶ್ವರ ಮಹಾಸ್ವಾಮಿಗಳ ಅಗಾಧವಾದಂಥ ಜ್ಞಾನ, ಬಹುತೇಕ ಈ ನಾವು ಕಂಡಿರ್ತಕ್ಕಂಥ ಈ ಪರಿಸರದಲ್ಲಿ ಅತಿ ಹೆಚ್ಚು ಓದುವಿಕೆಗೆ ಯಾರಾದರೂ ಪ್ರಾಶಸ್ತ್ಯ ಕೊಟ್ಟಿದ್ರ ಅದು ಸಿದ್ದೇಶ್ವರ ಮಹಾಸ್ವಾಮಿಗಳು ಕೊಟ್ಟಿದ್ರು. ಅದಕ್ಕಾಗಿನೇ ಅವರಲ್ಲಿ ಆ ಶಬ್ದ ಸಂಗ್ರಹ, ಆ ವಿಶೇಷವಾದಂತ ಆ ಒಂದು ಪಾಂಡಿತ್ಯ ಅವರಲ್ಲಿತ್ತು. ಅವರ ಸರಳತೆಯ ಬದುಕು ನಮ್ಮೆಲ್ಲರ ಮೇಲೆ ವಿಶೇಷವಾದಂತ ಪ್ರಭಾವ ಬೀರಿತ್ತು. ಆ ಬದುಕು ಹೆಂಗಾಗಿತ್ತು ಅಂದ್ರೆ ಬಹಳ ಸರಳ ರೀತಿಯಿಂದ ಎಲ್ಲರನ್ನ ಇಲ್ಲಿ ಬಂದಿದ್ರು ಅವರು, ಇಂಥ ಕಾರ್ಯಕ್ರಮ ಮಾಡಿರ್ಲಿಲ್ಲ ಅವ್ರು. ಬಹಳ ಸಂಕ್ಷಿಪ್ತವಾಗಿ ಅವ್ರನ್ನ ಇಲ್ಲಿ ಬಂದು ತಮ್ಮದೇ ಆದಂತ ಅನೇಕ ವಿಚಾರಗಳನ್ನ, ಪಕ್ಷಿಗಳ ಬಗ್ಗೆ ಒಂದು ಇಲ್ಲಿ ಮಾತು ಹೇಳಿ ಹೋಗಿದ್ರು ಅವ್ರು. ನನಗೆ ಇವತ್ತಿಗೂ ಸಹಿತ ಅದು ನೆನಪದ. ಆ ಮಾತುಗಳಲ್ಲಿ ಭಾವನೆಗಳು ಯಾವ ರೀತಿ ವ್ಯಕ್ತ ಆಗ್ತಿತ್ತು ಅಂದ್ರೆ, ನಾವು ಎಂಥ ಪರಿಸರವನ್ನ ಸಮೀಪದಿಂದ ಕಾಣ್ತೀವಿ, ಅದರ ಮಹತ್ವ ಕೊಡ್ತಾ ಇಲ್ಲ ಅಂತಕ್ಕಂಥ ಭಾವನೆ ನಮ್ಮೆಲ್ಲರಲ್ಲಿ ಮೂಡಿತ್ತು. ನಾವೆಲ್ಲ ಪಂಚತಾರ ಹೋಟೆಲ್ ಬೇರೆ ಬೇರೆ ಎಲ್ಲ ಕಡೆ ಹೋಗ್ತೀವಿ, ಅದ್ರವೆಲ್ಲಕ್ಕಿಂತ ಮಿಗಿಲಾಗಿ ನಮ್ಮ ಮನಸ್ಸಿಗೆ ಅಲ್ಲಾದ ಯಾವ್ದಾದ್ರು ನೀಡ್ತಿದ್ರೆ ಈ ನಿಸರ್ಗ ನೀಡ್ತದ ಅಂತಕ್ಕಂಥ ಭಾವನೆ ಅವರಿಂದ ಅದನ್ನ ವ್ಯಕ್ತ ಆಗ್ತಿತ್ತು ಅನ್ನೋದನ್ನ ಗಮನಿಸಬೇಕಾಗ್ತದ. ನಾವು ಸಿದ್ದೇಶ್ವರ ಮಹಾಸ್ವಾಮಿಗಳ ಆ ವಿಚಾರಧಾರೆಗಾಗಿ ಇಲ್ಲಿ ಮಕ್ಕಳು ನಾನು ಬರುವಂತ ಸಂದರ್ಭದಲ್ಲಿ ಒಂದು ಮಗು, ಆ ಮಗುವಿನ ತಲೆ ಮೇಲೆ ಕೈ ಇಟ್ಟು ನಾ ಕೇಳ್ಕೋತ ಬಂದೆ, ಈ ಪರಿಸರದ ಬಗ್ಗೆ ನಿನಗಿರ್ತಕ್ಕಂಥ ಕಳಕಳಿಯ ಭಾವನೆಗಳು ಏನು ತಾಯಿ? ಇವತ್ತು ಹೊರ್ತಿ ಗ್ರಾಮದಲ್ಲಿ ನೀವು ಒಂದು ಜಾಥಾ ಮಾಡಿದ್ರಿ, ಅಲ್ಲಿಂದ ಇಲ್ಲಿಗೆ ಬಂದಿದ್ರಿ, ಈ ಕಾರ್ಯಕ್ರಮದ ಮೂಲ ಉದ್ದೇಶ ಏನೋ ತಾಯಿ ಅಂತ ಕೇಳಿದ್ರೆ, ಆ ಮಗು ನಾನು ಹೇಳಿರ್ತಕ್ಕಂಥ ಮಾತುಗಳು, ಈ ಕಲಾವಿದರು ಏನ್ ಹೇಳಿದ್ರಲ್ಲ, ಈ ಎಲ್ಲ ಮಾತುಗಳು ಆ ಮಗುವಿನಲ್ಲಿ ವ್ಯಕ್ತ ಆದವು. ನಾನು ನಿಜಕ್ಕೂ ಆ ಮಗುವಿಗೆ ವಿಶೇಷವಾದಂತ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಇದು ನಿಮ್ಮಲ್ಲಿ ಇರ್ಬೇಕಾಗ್ಯದ. ನಾವೇನ್ ಕೂತಿದೀವಿ, ನಮ್ಮ ದಿನಗಳಿಲ್ಲ, ನೀವು ಭಾವಿ ಪ್ರಜೆಗಳು ನಿಮ್ಮ ಭವಿಷ್ಯಕ್ಕಾಗಿ ಇದರ ರಕ್ಷಣೆಯನ್ನ ಮಾಡಬೇಕಾಗಿದೆ. ನಿಮಗಾಗಿ ನೀವು ನೀವು ಪ್ರತಿ ದಿವಸ ಇದರ ಬಗ್ಗೆ ಕಳಕಳಿಯನ್ನು ಹೊಂದಬೇಕಾಗಿದೆ. ನಿಮ್ಮ ಜೀವನದಲ್ಲಿ ಒಂದು ಹತ್ತು ನೂರು ಗಿಡಗಳನ್ನ ನಡಿ, ಅದಕ್ಕಿಂತ ಸಮಾಧಾನ ಈ ಪ್ರಪಂಚದ ಬೇರೆ ಎಲ್ಲೂ ಸಿಗೋದಿಲ್ಲ ನಿಮಗಂತಕ್ಕಂಥ ಮಾತನ್ನು ಹೇಳಿ, ಅರಣ್ಯ ಇಲಾಖೆಯವರು ಬಿಜಾಪುರಕ್ಕೆ ಬಹಳ ವಿಶೇಷವಾದಂಥ ಆದ್ಯತೆಯನ್ನು ಕೊಡಬೇಕಾಗ್ತದೆ. ಇಲ್ಲೊಬ್ರು ಮಹಿಳಾ ಜಿಲ್ಲಾ ಅಧಿಕಾರಿಗಳಿದ್ದರು, ಏನ್ ಹೆಸರು ಅವ್ರದ್ದು? ಕಳಕಳಿಯನ್ನ ನಾನು ಗಮನಿಸಿದೆ. ಈ ಜಿಲ್ಲೆಗೆ ಬಹಳ ಮುಖ್ಯವಾಗಿ ಸಿದ್ದೇಶ್ವರ ಅಪ್ಪಳ ಜೊತೆಗೆ ಸಂವಾದ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಆ ಅಧಿಕಾರಿ ಇವತ್ತು ಬೆಳಗಾಂ ಕಡೆ ಇದಾರ ಅವರು. ಆದ್ರೆ ಅವರ ಅನನ್ಯ ಕಳಕಳಿಯನ್ನ ನಾನು ಗಮನಿಸಿದೆ. ಹೀಗೆ ಈಗಿದ್ದವರು ಸಹಿತ ಸಮ ಸೋಷಿಯಲ್ ಮತ್ತು ರೆಗ್ಯುಲರ್ ಎರಡು ಫಾರೆಸ್ಟ್ದವ್ರು ಕೂಡಿ ನೀವು ಕೆಲಸ ಮಾಡ್ತಾ ಇದ್ರಿ, ನಮ್ಮ ಜಿಲ್ಲೆಗೆ ಬಹಳ ಮುಖ್ಯವಾಗಿದೆ ಅದು. ಎಲ್ಲಿ ಪರಿಸರ ರಕ್ಷಣೆ ಆಯ್ತು ಅಂದ್ರೆ ನಮ್ಮ ಭಾಗಕ್ಕೆ ಬಹಳ ಅನುಕೂಲ ಆಗ್ತದೆ. ನಾನು ಯಾಕೆ ಈ ಭಾಗಕ್ಕೆ ಪರಿಸರ ರಕ್ಷಣೆ ಮಾಡ್ತಕ್ಕಂಥ ಕಳಕಳಿಯನ್ನು ಇಟ್ಕೊಂಡಿದೀವಿ ಅಂದ್ರೆ, ಇಲ್ಲಿ ಒಂದು ಇಸ್ರೋ ತಂತ್ರಜ್ಞಾನ ಬಳಕೆ ಮಾಡಿದ್ವಿ ಅಪ್ಪಳ ನಾವು. ಇಸ್ರೋ ಬಾಹ್ಯಾಕಾಶದಲ್ಲಿ ಹೆಸರು ಮಾಡಿದೆ, ನಾಸಾ ಇಸ್ರೋದು ನೀವೆಲ್ಲ ಹೆಸರುಗಳು ಕೇಳಬಹುದು ನಿಮ್ಮ ವಿಜ್ಞಾನದಲ್ಲಿ. ಆದ್ರೆ ಅವರು ನಮ್ಮಲ್ಲಿ ಕರೆಸಿ ಈ ಭೂಮಿಯ ನೀರಿನ ಆಳವನ್ನ ಗಮನಿಸ್ತಕ್ಕಂಥ ಪ್ರಯತ್ನ ಮಾಡಿದೇವು ನಾವು. ವಾಸನ್ ಅವ್ರು ಹೇಳಿದ್ರಲ್ಲ, ರಾಜಸ್ಥಾನದಲ್ಲಿ ಒಬ್ಬ ಪರಿಸರ ಪ್ರೇಮಿ ಯಾವ ರೀತಿ ರಕ್ಷಣೆ ಮಾಡಿದ್ದಾರೆ ಅಂತೇಳಿ. ಇಲ್ಲಿ ಆ ಇಸ್ರೋ ತಂತ್ರಜ್ಞಾನದವರು ನನಗೆ ಹೇಳಿರ್ತಕ್ಕಂಥ ಸಲಹೆ ಏನಂದ್ರೆ, ಈ ನೀರಿನ ಆಳವನ್ನ ಇವತ್ತು ನೀವು ಇದನ್ನ ಮೇಲೆತ್ತರಕ್ಕೆ ಬರ್ಬೇಕಾದ್ರೆ ಹ- ಸಾವಿರ, ಹನ್ನೆರಡು ನೂರು, ಹದಿನಾಲ್ಕು ನೂರು, ಹದಿನೈದು ನೂರು ಅಡಿ ಈ ನೀರನ್ನ ಮೇಲೆತ್ತಬೇಕಾದ್ರೆ ಇಲ್ಲಿ ಅರಣ್ಯೀಕರಣವನ್ನ ಬೆಳೆಸ್ತಕ್ಕಂಥ ಪ್ರಯತ್ನ ಮಾಡಿ, ಇಲ್ಲಿ ನೀರನ್ನು ತರ್ತಕ್ಕಂಥ ಪ್ರಯತ್ನ ಮಾಡಿ. ಈ ಭಾಗಕ್ಕೆ ಇಲ್ಲಿಕಂದ್ರೆ ಭವಿಷ್ಯ ಇದು ಎರಡನೇ ರಾಜಸ್ಥಾನ ಆಗ್ತದೆ ಅಂತಕ್ಕಂಥ ನೋವಿನ ಚಿಂತನೆಯನ್ನು ಹೇಳಿದ್ರು ಅವ್ರು. ನಾನು ಎಚ್ ಕೆ ಪಾಟೀಲ್ ಕೂಡ, ಅವರು R D P R minister ಇದ್ರು. ಇಸ್ರೋ ಇಸ್ರೋ ತಂತ್ರಜ್ಞಾನಿಯ ಅನೇಕ ವಿಜ್ಞಾನಿಗಳನ್ನ ಕರೆಸಿ ಆ ಸಲಹೆಗಳನ್ನ ತಗೊಂಡಿದೀವಿ ನಾವು. Because in two thousand thirteen fourteen ಐವತ್ತಾರು ಹಳ್ಳಿಗೆ ಟ್ಯಾಂಕರ್ಲಿ ನೀರು ಹಾಕ್ತಿದ್ವಿ ನಾವು. ಹದಿನಾಲ್ಕು ಹದಿನೈದರಲ್ಲಿ ಎಪ್ಪತ್ತ್ ಮೂರು ಹಳ್ಳಿಗೆ, ಹದಿನೈದು ಹದಿನಾರರಲ್ಲಿ ನೂರ ಹದಿನಾಲ್ಕು ಹಳ್ಳಿಗಳಿಗೆ ಟ್ಯಾಂಕರ್ಲಿ ನೀರು ಹಾಕಿದೀವಿ ನಾವು. ಆ ನೋವು ಇತ್ತು ನನಗೆ. ಅದಕ್ಕಾಗಿ ನಾವು ಅವರೆಲ್ಲರನ್ನ ಕರೆಸಿ ಇವತ್ತು ಚಿಂತನೆಯನ್ನ ಮಾಡಿದ್ದೀವಿ. ಇವತ್ತು ಈ ಭಾಗದಲ್ಲಿ ಹೊಸ ವಿಧದಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಪರಿಹಾರ ಆಗ್ಯದ. ಇದು ಭವಿಷ್ಯದಲ್ಲಿ ಶಾಶ್ವತವಾಗಿ ಪರಿಣಾಮ ಪರಿಣಾಮ ಇದರ ಬದಲಾವಣೆ ಆಗಬೇಕಾದ್ರೆ ಇನ್ನುವಂತ ಅನೇಕ ಯೋಜನೆಗಳನ್ನ ತರಬೇಕಾಗ್ಯದ. ಪೂಜ್ಯ.
Nimbenadu news ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.